ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಮಕರ ರಾಶಿಯವರ ಜುಲೈ ತಿಂಗಳಿನ ಮಾಸ ಭವಿಷ್ಯವನ್ನು ನೋಡೋಣ. ವರ್ಷ 2024 ಜುಲೈ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ಬದಲಾವಣೆಯನ್ನ ಅಥವಾ ಸ್ಥಾನಪಲ್ಲಟವನ್ನು ಹೊಂದುತ್ತಾ ಇದ್ದಾವೆ ಅನ್ನೋದನ್ನು ನೋಡೋದಾದ್ರೆ, ಜುಲೈ 6ನೇ ತಾರೀಕು ಶುಕ್ರ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾನೆ. 12ನೇ ತಾರೀಕು ಕುಜನು ಮೇಷರಾಶಿಯಿಂದ ವೃಷಭ ರಾಶಿಗೆ ಚಲನೆಯನ್ನು ಹೊಂದ್ತಾ ಇದ್ದಾನೆ. ಹಾಗೂ ಈಗಾಗಲೇ ವೃಷಭದಲ್ಲಿ ಸ್ಥಿತ ಇರತಕ್ಕಂತಹ ಗುರುವಿನೊಡನೆ ಅವನು ಗುರುಮಂಗಲ ಯೋಗವನ್ನ ತರ್ತಾ ಇದ್ದಾನೆ. 16ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸೂರ್ಯನು ಬದಲಾವಣೆಯನ್ನ ಸ್ಥಾನಪಲ್ಲಟವನ್ನು ಹೊಂದುತ್ತಾ ಇದ್ದಾನೆ. 16ನೇ ತಾರೀಕಿನಿಂದಾನೇ ದಕ್ಷಿಣಾಯನ ಕಾಲವು ಸಹ ಪ್ರಾರಂಭ ಆಗ್ತಾ ಇದೆ. 19ನೇ ತಾರೀಕು ಶುಕ್ರಗ್ರಹವು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. 31ನೇ ತಾರೀಕು ಶುಕ್ರಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. ಇದು ಗ್ರಹಗಳ ಚಲನೆ. ಸ್ನೇಹಿತರೆ, ಜಾತಕ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಯಾವಾಗ ಜನ್ಮಿಸ್ತಾನೋ ಆ ಜನ್ಮಿಸುವ ಕ್ಷಣದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಗ್ರಹಗತಿಗಳು ಅವರ ಜಾತಕದಲ್ಲಿ ಕಾಣಿಸಿಕೊಳ್ಳುತ್ತವೆ. ಅದು ನಿಜವಾದಂತಹ ಗ್ರಹಗತಿಗಳ ವಿಷಯ ಆಗಿರುತ್ತೆ. ಅದರ ಮೇಲೆ ಅವರ ಭವಿಷ್ಯವು ನಿರ್ಭರವಾಗಿರುತ್ತೆ. ಆದರೆ ಇಲ್ಲಿ ನಾವು ಹೇಳ್ತಿರ್ತಕ್ಕಂಥದ್ದು ಈಗ ಜುಲೈ ತಿಂಗಳಿನಲ್ಲಿ ಯಾವ್ಯಾವ ಗ್ರಹಗಳ ಚಲಾವಣೆ ಆಗ್ತಾ ಇದೆ, ಆ ಬದಲಾವಣೆಯಿಂದಾಗಿ ಯಾವ್ಯಾವ ಪರಿಣಾಮಗಳು ದ್ವಾದಶ ರಾಶಿಗಳವರ ಮೇಲೆ ಬೀಳುತ್ತೆ ಅನ್ನೋದನ್ನ ಹೇಳ್ತಕ್ಕಂಥದ್ದು ಗೋಚಾರ ಫಲ ಅಂತ ಇದನ್ನ ನಾವು ಹೇಳ್ತೇವೆ. ನಿಜವಾದ ಭವಿಷ್ಯವನ್ನು ನೀವು ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳೇಬೇಕು ಅಂತಾದ್ರೆ ನಿಮ್ಮ ಜನ್ಮ ಜಾತಕವನ್ನ ನುರಿತ ಜ್ಯೋತಿಷಿಗಳಲ್ಲಿ ತೋರಿಸ್ಕೊಳ್ಳೇಬೇಕು. ಬದಲಾವಣೆಯಿಂದಾಗಿ ಯಾವ್ಯಾವ ಪರಿಣಾಮಗಳು ದ್ವಾದಶ ರಾಶಿಗಳವರ ಮೇಲೆ ಬೀಳುತ್ತೆ ಅನ್ನೋದನ್ನ ಹೇಳ್ತಕ್ಕಂಥದ್ದು ಗೋಚಾರ ಫಲ ಅಂತ ಇದನ್ನ ನಾವು ಹೇಳ್ತೇವೆ. ಈ ರೀತಿಯ ಗ್ರಹಗಳು ಇದ್ದಾಗ ಮಕರ ರಾಶಿಯವರಿಗೆ ಜುಲೈ ತಿಂಗಳಿನ ಮಾಸ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಮಾಸದಲ್ಲಿ ಮಕರ ರಾಶಿಯವರಿಗೆ ಸಂಗಾತಿಯಿಂದ ಬಹಳ ಅನುಕೂಲ ಆಗುತ್ತೆ. ಸಂಗಾತಿಯವರ ಕಡೆಯಿಂದನೂ ಅನುಕೂಲಗಳಾಗುತ್ತೆ. ಸಂಗಾತಿಯವರ ಪರಸ್ಪರದಲ್ಲಿ ಹಣಕಾಸಿನ ತೊಂದರೆಗಳು ಏನಾದರೂ ಇದ್ರೆ ಅವರಿಗೆ ಆಕಸ್ಮಿಕ ಧನಲಾಭ ಆಗ್ತಕ್ಕಂಥದ್ದು, ಯೋಜಿತ ಯೋಜನೆಗಳಿಗೆಲ್ಲವೂ ಸಹ ಆರ್ಥಿಕವಾಗಿ ಸಮಯಕ್ಕೆ ಸರಿಯಾಗಿ ಅವರಿಗೆ ಆರ್ಥಿಕತೆ ದೊರೆತು ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳು ನೆರವೇರುವಂತಹದ್ದು, ಎಲ್ಲ ಶುಭ ಕಾರ್ಯಗಳು ನಡೀತಕ್ಕಂಥದ್ದು, ಮಾನಸಿಕವಾಗಿ ಏನಾದರೂ ಮಾಡ್ಕೊಂಡು ಮಾಡಬೇಕು ಅಂತ ನೀವು ಯೋಚನೆ ಹಾಕೊಂಡಿದ್ರೆ ಅವೆಲ್ಲವೂ ಸಹ ನಡೀತಕ್ಕಂಥದ್ದು ಸಹ ಈ ಮಕರ ರಾಶಿಯವರಿಗೆ ನಡೆಯುತ್ತೆ. ಈ ಸರಿ ಯಾವುದಾದ್ರೂ ಗುರಿ ಇಟ್ಕೊಂಡಿದ್ರೆ ಅದರಲ್ಲಿ ನಿಶ್ಚಲವಾದಂತಹ ಒಂದು ದಾರಿ ನಿಮ್ದಾಗಿರುತ್ತೆ, ಅಥವಾ ಪ್ರಯಾಣ ಅದರಲ್ಲಿ ಮಾಡ್ತಾ ಇರ್ತೀರಾ ಅಂದ್ರೆ ನಿಮ್ಗೆ ಯಶಸ್ಸಿನ ಕಡೆಗೆ ನೀವು ಅದ್ಭುತವಾಗಿ ಸಾಗ್ತೀರಾ. ನೆರೆಹೊರೆಯವರಿಂದ, ಗುರು ಹಿರಿಯರಿಂದ ಎಲ್ಲಾ ಥರದಲ್ಲಿಯೂ ಸಹ ನಿಮ್ಗೆ ಸಹಕಾರಗಳು ದೊರೀತಾ ಇರೋದ್ರಿಂದ ನಿಮ್ದು ಯೋಚನಾ ಲಹರಿನೂ ಸಹ ಅತ್ಯಂತ ಸುಮಧುರವಾಗಿರುತ್ತೆ, ಅತ್ಯಂತ ಒಳ್ಳೆಯ ರೀತಿಯಲ್ಲಿರುತ್ತೆ, ಸದ್ಭಾವನೆಯಿಂದ ಕೂಡಿರುತ್ತೆ. ಹಾಗೂ ಲವಲವಿಕೆಯಿಂದ ನೀವು ಇಡೀ ತಿಂಗಳು ಕಳಿತೀರಾ. ಆಗಾಗ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ನಿಮಗೆ ಕಾಡ್ತಾನೆ ಇರುತ್ತೆ. ಹಾಗೇನೆ ಕೆಲವು ಸರ್ತಿ ನೀವು ಯೋಜಿತ ಕಾರ್ಯಗಳಲ್ಲಿ ಸ್ವಲ್ಪ ನಷ್ಟನೂ ಸಹ ಬರ್ಬೋದು. ಈಗ ನಿಮಗೆ ಈ ತಿಂಗಳಲ್ಲಿ ಬದಲಾವಣೆ ಹೊಂದಿರತಕ್ಕಂತಹ ಗ್ರಹಗಳು 5-6 ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಹತ್ತಾರು ಸಮಸ್ಯೆಗಳು ಬರ್ಬೋದು. ಆದರೆ ಕೆಲವಷ್ಟು ಅತಿ ಉತ್ತಮವಾದಂತಹ ಫಲಗಳು ಇರೋದ್ರಿಂದ ಅದು ಸಮತೋಲಿತವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ಜುಲೈ ತಿಂಗಳು ಸಮತೋಲಿತವಾಗಿ ನೀವು ಮಾಡ್ಕೊಳ್ಬೇಕಾದಂತಹ ಒಂದು ಮಾಸ ಆಗಿರುತ್ತೆ. ಸ್ವಲ್ಪ ಏಕಾಗ್ರತೆಯಿಂದ ಮಾಡಬೇಕು. ನಿಮಗೆ ಅತಿ ಉತ್ತಮವಾದಂತಹ ಒಂದು ಸಂದರ್ಭ ಅಂತ ಹೇಳಿದರೆ ನಿಮಗೆ ಹಣ ಪ್ರಾಪ್ತಿ. ಯಾವ ಥರದಲ್ಲಿ ನಿಮಗೆ ಎಷ್ಟು ಹಣ ಬೇಕಾದರೂ ಸಹ ಬಂದು ತಲುಪುವಂತಹ ಯೋಗ ಇದೆ. ಉದ್ಯೋಗದಲ್ಲಿ ಅಧಿಕಾರಿಗಳಿಂದಾಗಿ ನಿಮಗೆ ಮನ್ನಣೆ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣ ಅನುಕೂಲವಾಗಿರುತ್ತೆ. ಗೃಹಿಣಿಯರು ಸ್ವಲ್ಪ ಎಚ್ಚರಿಕೆಯಿಂದ ಕೈಕಾಲು ಅಡಿ ಸ್ವಲ್ಪ ನೋಡ್ಕೊಂಡು ಓಡಾಡಬೇಕು. ಇಲ್ಲ ಅಂದರೆ ಸೊಂಟಕ್ಕೆ ಮತ್ತು ಕೈಕಾಲಿಗೆ ಸ್ವಲ್ಪ ನೋವಾಗುವಂತಹ ಪ್ರಸಂಗಗಳು ಗೃಹಿಣಿಯರಿಗೆ ಬಂದೇ ಬರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸಮಾಧಾನವಾಗಿ ಮಾತುಕತೆಗಳನ್ನು ಆಡಬೇಕು ಹಾಗೂ ಯೋಜಿತ ಕಾರ್ಯಗಳನ್ನು ಸರಿಯಾಗಿ ಮುನ್ನಡೆಸ್ಕೊಂಡು ಹೋದರೆ ಮಕರ ರಾಶಿಯವರಿಗೆ ಜುಲೈ ತಿಂಗಳು ಅತಿ ಉತ್ತಮವಾದಂತಹ ಒಂದು ಮಾಸ ಆಗಿ ಬದಲಾವಣೆ ಆಗುತ್ತೆ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.